ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. muddusose ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ ಬನ್ನಿ. ನೋಡೋದಕ್ಕೂ ಮುಂಚೆ ಯಾರು ಇನ್ನೂ vinoda y m vlogsಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಅಯ್ಯೋ ದೇವ್ರೆ, ಯಾವ ಅಡೆತಡೆ ಇಲ್ದಿರೇನು ಎಕ್ಸಾಮ್ ಬರೀಬೇಕು ಅಂತ ನಿನಗೆ ಕೈ ಮುಗ್ದು ಬಂದಿದ್ನಲ್ಲಪ್ಪ, ಈಗೇನಿದು? ಏನಾದರೂ ಒಂದು ಅಗ್ನಿ ಪರೀಕ್ಷೆ ಇಡ್ತಾನೆ ಇರ್ತೀಯಲ್ಲ. ಮುಗೀತು ಇವತ್ತು ನನ್ನ ಕತೆ ಮುಗೀತು ಬಿಡು. ಮಾವಯ್ಯ ಇಲ್ಲಿ ಬಂದವ್ರೆ ಅಂದರೆ ವಿಡಿಯೋ ಕವರ್ ಮಾಡಿರೋದು ನ್ಯೂಸಲ್ಲೆಲ್ಲ ಬರ್ತದೆ. ಮೊದಲೇ ನನ್ನ ಮುಖ ಬೇರೆ ಕವರ್ ಮಾಡ್ಕೊಂಡಿರಲಿಲ್ಲ, ನೋಡ್ಬಿಟ್ರೆ ಈಗ ನಾನೇನು ಮಾಡಲಿ ಅಂತ ವಿದ್ಯಾ ಅನ್ಕೊಂತಿರ್ತಾಳೆ. ಇತ್ತ ಅಜ್ಜಮ್ಮನನ್ನು ಭದ್ರ ಮಾತಾಡ್ಕೊಂತಿರ್ತಾರೆ, ಇವನ್ ಯಾಕ್ಲ ಬಂದ ಇಲ್ಲಿಗೆ ಅಂತ ಅಂತ ಅಜ್ಜಮ್ಮ ಕೇಳ್ತಾಳೆ. ನಮ್ಮಪ್ಪಯ್ಯ ಮಂತ್ರಿ, ಎಲ್ಲಿಗಾದ್ರೂ ಬರ್ಬೋದು, ಸುಮ್ಮನೆ ನಿಂತ್ಕ ಅಂತ ಭದ್ರ ಹೇಳ್ತಾನೆ. ಇತ್ತ ಮೀಡಿಯಾದವರು ಶಿವರಾಮೇಗೌಡ್ರ ಹತ್ರ ಪ್ರಶ್ನೆಗಳು ಕೇಳಿ ಫೋಟೋ ತಗೋತಾ ಇರ್ತಾರೆ. ಇದನ್ನ ನೋಡಿ ನೋಡ್ದ ಅಮ್ಮಮ್ಮ, ಈ ಮೀಡಿಯಾದವರು ಎಲ್ಲಿ ನೋಡೋದು ಬಂದ್ಬಿಡ್ತಾರೆ, ಗುಟ್ಟು ಒಂದಾದರೆ ಪೆಟ್ಟು ಸಾವಿರ ಅಂತ ದೊಡ್ಡವ್ರು ಸುಮ್ಕೆ ಹೇಳಲಿಲ್ಲ. ಪ್ರಪಂಚದ ಬಗ್ಗೆ ಎಲ್ಲ ಮಾತಾಡ್ತಿ, ಇದನ್ನ ತಿಳ್ಕೊಂಡಿಲ್ವೇ ಅಮ್ಮಮ್ಮ? ಪರಿಸ್ಥಿತಿ ಹೆಂಗಾಗದೆ ನೋಡು, ಗುಟ್ಟೇನಾದ್ರೂ ರಟ್ಟೈತ ಅಂತ ಇಟ್ಕ, ನಮಗ್ ಕಾದದೆ ಅಂತ ಭದ್ರ ಹೇಳ್ತಾನೆ. ಅಯ್ಯೋ, ಎದ್ರಕೊಂಡು ನಿಂತ್ಕೊಂಡವ್ರ ಮೇಲೆ ಯಾವೆಸಿದ್ರು ಅನ್ನಂಗೆ ಮೊದಲೇ ನನ್ನ ಕೈ ಕಾಲೆಲ್ಲ ಗಡಗಡ ಅಂತ ನಡ್ಗ್ತಾವೆ, ಅದ್ರ ಮೇಲೆ ನೀನು ಇನ್ನೊಂದಿಷ್ಟು ಎದುರ್ಸು ಅಂತ ಅಜ್ಜಮ್ಮ ಹೇಳ್ತಾಳೆ. ಇದನ್ನೆಲ್ಲವ ಕೆಲಸ ಮಾಡೋಕ್ಕಿನ್ನ ಮುಂಚೆ ಯೋಚನೆ ಮಾಡಬೇಕಿತ್ತು, ವಯಸ್ಸಾಗೈತೆ, ತಲೆಯಲ್ಲಿ ಒಂಚೂರು ಬುದ್ಧಿ ಇಲ್ಲ ಅಂತ ಭದ್ರ ಹೇಳ್ತಾನೆ. ಅಜ್ಜಿ ಮೂತಿ ತಿರ್ಗಿಸ್ತಾಳೆ, ಈ ಕೊಸರ್ಗೇನು ಕಮ್ಮಿ ಇಲ್ಲ ಅಂತಾನೆ ಭದ್ರ. ಸರಿನಮ್ಮ, ಇನ್ನೊಂದ್ಸರಿ ಪ್ರೆಸ್ ಮೀಟ್ ಇಟ್ಕೊಂಡಣ, ನೀವು ಹೊರಡಿ ಅಂತ ಹೇಳ್ಬಿಟ್ಟು ಕಾಲೇಜ್ ಒಳಗಡೆ ಬರ್ತಾರೆ ಶಿವರಾಮೇಗೌಡರು. ಇದನ್ನ ನೋಡಿ ಅಜ್ಜಮ್ಮ, ನಿಮ್ಮ ಬ ಎಲ್ಲೋ ಭದ್ರ, ನಿಮ್ಮಪ್ಪ ಒಳಗಡೆ ಹೋಗ್ತವನೆ ಕಣ್ಲಾ ಅಂತ ಹೇಳ್ತಾಳೆ. ನನಗೂ ಕಾಣ್ತೈತೆ, ಸುಮ್ಮನೆ ನಿಂತ್ಕೊ ಮುದುಕಿ, ಕಮೆಂಟ್ರಿ ಕೊಟ್ಟು ನನಗೂ ದಿಗ್ಲತ್ತಿಸ್ಬೇಡ ಅಂತ ಭದ್ರ ಹೇಳ್ತಾನೆ. ಅವ್ನು ನೋಡಕ್ ಮುಂಚೆ ಏನಾದರೂ ಮಾಡ್ಲಾ ಅಂತ ಅಜ್ಜಮ್ಮ ಹೇಳ್ತಾಳೆ. ಅಂದಾಗ ನಾಟಕ ಮಾಡ್ತಿದ್ದಿ, ಕಾರ್ ಒಳಗಡೆ ಕೂತ್ಕೊಂಡು ಕೂಲಿಂಗ್ ಗ್ಲಾಸ್ ಹಾಕೊಂಡು ಡ್ಯಾನ್ಸ್ ಮಾಡ್ತಿದ್ದಿ, ಈಗೂ ಹಂಗೆ ಏನಾದರೂ ಮಾಡು ಅಂತ ಭದ್ರ ಹೇಳ್ತಾನೆ. ಇದನ್ನೆಲ್ಲ ಮಾತಾಡ್ಕೊಂಡು ಕೂತ್ಕೊಳ್ಳೋ ಹೊತ್ತಿಗೆ ಶಿವರಾಮೇಗೌಡನ ಕಣ್ಣಿಗೆ ಅವಳು ಬೀಳ್ತಿದ್ದಂಗೆ ಏನಾದರೂ ಒಂದು ಪ್ಲಾನ್ ಮಾಡ್ ಮಗ ನನ್ನ ಕಂದ ಅಂತ ತಲೆ ನಿವ್ತಿರ್ತಾಳೆ ಅಜ್ಜಮ್ಮ. ಏ ಅಮ್ಮಮ್ಮ, ತಲೆ ಸೌರಿ ಸೌರಿ ಈ ಪರಿಸ್ಥಿತಿಗೆ ತಂದು ನಿಲ್ಸಿದೀಯಾ, ನನ್ಗೆ ಈ ಪರಿಸ್ಥಿತಿಲಿ ತಲೆನೇ ಓಡ್ತಾ ಇಲ್ಲ, ಬಾ ಅಲ್ಲಿ ಹೊಸಿ ಏನಾಗುತ್ತೆ ಅಂತ ನೋಡುವ ಅಂತ ಭದ್ರ ಹೇಳ್ತಾನೆ. ನಾನ್ ಬರ್ಬೇಕಾ ಅಂತ ಅಜ್ಜಮ್ಮ ಕೇಳ್ತಾಳೆ. ಅಯ್ಯೋ, ತಾವೇ ಇದ್ರ ಸೂತ್ರಧಾರಿಗಳು, ತಾವು ಮುಂದೆ ಹೋಗ್ತಾ ಇರ್ಬೇಕು, ನಾವು ಹಿಂದ್ ಬರ್ತಾ ಇರ್ತೀವಿ ಅಂತ ಭದ್ರ ಹೇಳ್ತಾನೆ. ಅದು ಹಂಗಲ್ಲ ಭದ್ರ ಅಂತ ಅಜ್ಜಮ್ಮ ಹೇಳ್ತಾಳೆ. ಏಯ್ ಮುದುಕಿ, ಬಾಯಿ ಮುಚ್ಕೊಂಡ್ ಬಂದ್ರೆ ಸರಿ ನಡಿ ಅಂತ ಅಂದ್ಬಿಟ್ಟು ಬರ್ತಾರೆ ಇಬ್ರು ಎಕ್ಸಾಮ್ ಹಾಲ್ ಹತ್ರ. ಇತ್ತ ಶಿವರಾಮೇಗೌಡರು ಎಕ್ಸಾಮ್ ಹಾಲ್ಗೆ ಬಂದ್ಬಿಡ್ತಾರೆ. ಮಾವಯ್ಯ ಬಂದೇ ಬಿಟ್ಬಿಟ್ ಬಂದೇ ಬಿಟ್ರು ಅಂತ ಹೇಳಿ ಸೆರಗು ಮುಚ್ಕೊಂತಾಳೆ ವಿದ್ಯಾ. ಡಿಯರ್ ಸ್ಟೂಡೆಂಟ್, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಮಂತ್ರಿಗಳಾದಂತಹ ಶಿವರಾಮೇಗೌಡರು ನಮ್ಮ ಎಲ್ಲ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಪ್ರೋತ್ಸಾಹ ಮಾತುಗಳನ್ನಾಡಿ ಶುಭ ಕೋರಬೇಕು ಅಂತ ನಮ್ಮ ಪರವಾಗಿ ಒಂದು ಕಳಕಳಿ ಮನವಿ ಅಂತ ಕಾಲೇಜಿನ ಪ್ರಿನ್ಸಿಪಾಲ್ರು ಹೇಳ್ತಾರೆ. ಎಲ್ಲರಿಗೂ ನಮಸ್ಕಾರ. ಎಕ್ಸಾಮ್ ಟೈಮು, ನಾನು ಹೆಚ್ಚಾಗಿ ಮಾತಾಡೋಕೆ ಹೋಗೋದಿಲ್ಲ, ನೀವೆಲ್ಲರೂ ನಮ್ಮ ಭವ್ಯ ಭಾರತದ ಹೆಮ್ಮೆಯ ವಿದ್ಯಾರ್ಥಿಗಳು ಅಂತ ಶಿವರಾಮೇಗೌಡರು ಮಾತಾಡ್ತಿರ್ತಾರೆ.
ಇತ್ತ ಅಜ್ಜಮ್ಮ ಮತ್ತು ಭದ್ರ ಕಿಟಕಿಯಲ್ಲಿ ಬಂದು ನೋಡ್ತಿರ್ತಾರೆ. ನಮ್ಮ ದೇಶದ ಭವಿಷ್ಯ, ನಮ್ಮ ದೇಶದ ಬೆಳವಣಿಗೆ ನಿಮ್ಮ ಕೈಲೇ ಐತೆ. ಅದರಿಂದಾಗಿ ನೀವೆಲ್ಲರೂ ಸಂದಾಗಿ ಓದಿ ಒಳ್ಳೆಯ ಅಂಕಗಳನ್ನ ತಗೊಂಡು ನಮ್ಮ ದೇಶದ ಉತ್ತಮ ನಾಗರಿಕರಾಗಬೇಕಂತ ನಾನು ಕೇಳ್ಕೊತೀನಿ. ಹಾಗೆ ನಿಮ್ಮ ತಂದೆ ತಾಯಿ ಹೆಸರನ್ನ ಉಳಿಸ್ಬೇಕು ಅಂತ ಶಿವರಾಮೇಗೌಡರು ಹೇಳ್ತಾರೆ. ಎಲ್ಲರೂ ಚಪ್ಪಾಳೆ ತಟ್ತಾರೆ. ಪರವಾಗಿಲ್ಲ ಭದ್ರ, ನನ್ನ ಮಗ ಸಂದಾಗೆ ಮಾತಾಡ್ತಾವನೆ ಅಂತ ಅಜ್ಜಮ್ಮ ಹೇಳ್ತಾಳೆ. ಏ ಮುದ್ಕಿ, ಏನು ಭಾಷಣ ಕೇಳಕ್ಕೆ ಬಂದಿದೀಯೇ? ನಾನು ಏನು ಮಾಡ್ತಾ ಏನು ಮಾಡಬೇಕು ಅಂತ ನಾನೇ ಸಾಯ್ತಾ ಇದ್ದೀವಿ, ನಿಂದೊಳ್ಳೆ ಮಸ್ಕಿರಿ ಆಯಿತು ಅಂತ ಭದ್ರ ಹೇಳ್ತಾನೆ. ಇತ್ತ ವಿದ್ಯಾ ಸೆರ್ಗ ಅಡ್ಡ ಇಕ್ಕೊಂಡು ಮೂತಿಗೆ ಆಂಜನೇಯ ಆಂಜನೇಯ ಈಗ ನಾನೇನು ಮಾಡಲಿ, ಮಾವಯ್ಯ ನೋಡ್ಬಿಡ್ತಾರೆ ಅಂತ ಅನ್ಕೊಂತಿರ್ತಾಳೆ. ಇತ್ತ ಪ್ರಿನ್ಸಿಪಾಲ್ರು ಸರ್ ತಗೊಳ್ಳಿ ನೀವೇ ಪ್ರಶ್ನೆ ಪತ್ರಿಕೆ ಹಂಚಿ ಅಂತ ಕೊಡ್ತಾರೆ. ಶಿವರಾಮೇಗೌಡರು ಈಸ್ಕೊಂಡು ಹಂಚೋದಕ್ಕಂತ ಬರ್ತಾರೆ. ಇತ್ತ ಭದ್ರ ಪೇಪರ್ ತಗೊಂಡು ನಿಮ್ಮಪ್ಪನೇ ಕೊಡೋದಕ್ಕೆ ಹೋಗ್ತಾವನಲ್ಲ ಅಂತ ಅಜ್ಜಮ್ಮ ಹೇಳ್ತಾಳೆ. ಅದಕ್ಕೇನ್ ಮಾಡ್ಲಿ ಅಂತ ಅಂತಾನೆ ಭದ್ರ. ಅಯ್ಯೋ ಏನಾದ್ರೂ ಮಾಡು, ಇಲ್ಲಾಂದ್ರೆ ನಾವೇ ಸಿಕ್ಕಾಕೊಂತೀವಿ ಅಂತ ಅಜ್ಜಮ್ಮ ಹೇಳ್ತಾಳೆ. ಹಂಗೇನಾದ್ರೂ ಸಿಕ್ಕಾಕೊಂಡ್ರೆ ನಂಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಹೇಳ್ಬಿಡ್ತೀನಿ ಅಂತ ಭದ್ರ ಅಂತಾನೆ. ನೀನ್ ಹಿಂಗೇನಾದ್ರೂ ನೌಟಂಕಿ ಆಟ ಆಡಿದ್ರೆ ಅವನೇ ಎಂಡ್ರನ್ನ ಕರ್ಕೊಂಡು ಪರೀಕ್ಷೆ ಬರ್ಸಕ್ಕೆ ಅಂತ ಬಂದಿದ್ದ, ಅದನ್ನ ಕಂಡಿಡಿಯಕ್ಕೆ ನಾನೇ ಅವನ ಹಿಂದೆ ಬಂದೆ ಅಂತ ಹೇಳ್ಬಿಡ್ತೀನಿ ಅಂತ ಅಜ್ಜಮ್ಮ ಅಂತಾಳೆ. ಏ ಘಾಟಿ ಮುದುಕಿ, ಮಾಡಿದ್ರು ಮಾಡಿಯೇ, ನಿನ್ನ ನಂಬಂಗಿಲ್ಲ ಅಂತಾನೆ ಭದ್ರ. ಅದಕ್ಕೆ ಅವಳನ್ನ ಹೆಂಗಾನ ಮಾಡಿ ಏನಾದ್ರೂ ಮಾಡಿ ಅವಳನ್ನ ನೋಡದೆ ಇರಂಗ್ ಮಾಡ್ಬಿಡು ಅಂತ ಅಜ್ಜಮ್ಮ ಹೇಳ್ತಾಳೆ. ಹೊಸಿ ತಡಿ ಬಂದೆ ಅಂತ ಹೋಗ್ತಾನೆ ಭದ್ರ. ಈಗ ಇವನು ಎಲ್ಲೋದ, ಏನ್ ಮಾಡ್ಯಾನೋ ಅಂತ ಅಜ್ಜಮ್ಮ ಅನ್ಕೊಂತಿರ್ತಾಳೆ. ಅಂತ ವಿದ್ಯಾ, ಆಂಜನೇಯ ನಾನು ಏನ್ ಮಾಡ್ದೆ ಅಂತ ಹಿಂಗ್ ಮಾಡ್ತಾ ಇದ್ದಿ, ಮಾವಯ್ಯ ಏನಾದ್ರೂ ನೋಡ್ಬಿಟ್ರೆ ಆಟೆ ನನ್ ಕತೆ ಅಂತ ಮನಸ್ಸಲ್ಲಿ ಅನ್ಕೊಂತಿರ್ತಾಳೆ ವಿದ್ಯಾ. ಅವ್ವ ಉಲ್ಕೆರವ್ವ, ನೀನೇ ಏನಾದ್ರೂ ಒಂದ್ ಮಾಡವ್ವ ಅಂತ ಅಜ್ಜಿ ಬೇಡ್ಕೊಂತಿರ್ತಾಳೆ. ಇತ್ತ ಶಿವರಾಮೇಗೌಡ್ರು ಪ್ರಶ್ನೆ ಪತ್ರಿಕೆ ಹಂಚ್ತಾ ಇರ್ತಾರೆ. ಭದ್ರ ಮಾಸ್ಕ್ ಎತ್ಕೊಬಂದು ವಿದ್ಯಾ ಕೈಯಲ್ಲಿ ಕೊಡ್ತಾನೆ. ವಿದ್ಯಾ ಮಾಸ್ಕ್ ಹಾಕೊಂಡು ಕುತ್ಕೊಂತಾಳೆ. ಶಿವರಾಮೇಗೌಡರು ಎಲ್ಲ ಪತ್ರಿಕೆ ಹಂಚಿ ವಿದ್ಯಾ ಹತ್ರಕ್ಕೆ ಬರ್ತಾರೆ. ನೀನ್ಯಾಕಮ್ಮ ಮಾಸ್ಕ್ ಹಾಕಿದ್ದೀ ಅಂತ ಕೇಳ್ತಾರೆ. ನಿನ್ನ ಮಾಸ್ಕ್ ತೆಗಿಯಮ್ಮ ಅಂತ ಪೊಲೀಸ್ ಹೇಳ್ತಾರೆ. ಮಾಸ್ಕ್ ತೆಗಿಯೋದಕ್ಕಂತ ಹೋಗ್ತಾಳೆ ವಿದ್ಯಾ. ಅಷ್ಟರಲ್ಲಿ ಕೆಮ್ಮು ಬಂದ್ಬಿಡುತ್ತೆ. ವಿದ್ಯಾ ಕೆಮ್ಮಿದ್ ನೋಡಿ, ಓ ವಿಷ ಹುಷಾರಿಲ್ವೇ, ಬೇಡ ಬಿಡಮ್ಮ, ಆ ಮಗುಗೆ ಹುಷಾರಿಲ್ವಂತೆ ಬಿಡಿ ಸರ್ ಅಂತ ಹೇಳ್ತಾರೆ ಶಿವರಾಮೇಗೌಡರು. ಹುಷಾರಿಲ್ದ ಮ್ಯಾಕೆ ಈ ಥರ ಮಾಸ್ಕ್ ಹಾಕೋ ಬರಬೇಕು, ಅಕ್ಕಪಕ್ಕದವ್ರಿಗೆ ರೋಗ ಹರಡೋದು ತಪ್ತದೆ. ಇದು ಒಳ್ಳೆ ಅಭ್ಯಾಸ, ಇದನ್ನ ಎಲ್ಲರೂ ಬೆಳೆಸ್ಕೋಬೇಕು, ಒಳ್ಳೇದಾಗ್ಲಿ ತಗೋವ ಅಂತ ಹೇಳಿ ಶಿವರಾಮೇಗೌಡರು ಪ್ರಶ್ನೆ ಪತ್ರಿಕೆ ಕೊಡ್ತಾರೆ ವಿದ್ಯೆಗೆ. ಎಲ್ಲರಿಗೂ ಪ್ರಶ್ನೆ ಪತ್ರಿಕೆ ಕೊಟ್ಟು ಎಲ್ರಿಗೂ ಒಳ್ಳೇದಾಗ್ಲಿ, ಚೆನ್ನಾಗಿ ಬರೀರಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ ಶಿವರಾಮೇಗೌಡರು. ಯಪ್ಪ, ಹೋದ್ ಜೀವ ಇವಾಗ ಬಂದಂಗಾಯ್ತು ಅಂತಾಳೆ ಅಜ್ಜಮ್ಮ. ನನ್ನ ಜೀವನೇ ಬಾಯಿಗೆ ಬಂದಂಗಾಗಿತ್ತು, ಎಲ್ಲ ನಿನ್ನಿಂದಲೇ ಆಗಿದ್ದು ನೋಡು, ನನ್ನ ಎದೆ ಇವಾಗೂನು ಡವ ಡವ ಅಂತ ಬಡ್ಕೊತದೆ. ಸರಿ ಬಾ ಹೋಗುಮ ಅಂತ ಭದ್ರ ಹೇಳ್ತಾನೆ. ಏ ಇರ್ಲಾ, ಚೆನ್ನಾಗಿ ಬರಿ ಅಂತ ವಿದ್ಯಾಗೆ ಹೇಳ್ಬಿಟ್ಟು ಹೋಗುಮ ಅಂತ ಅಜ್ಜಮ್ಮ ಹೇಳಿ ವಿದ್ಯಾ ಕಡೆಗೆ ನೋಡ್ತಾ ಸಂದಾಗಿ ಬರೀ ಬರ್ತೀವಿ ನಾವು ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಮಾಸ್ಕ್ ತೆಗೆದು ವಿದ್ಯಾ, ಅಯ್ಯೋ ನಾನು ಕೆಟ್ಟೆ, ಮಾವಯ್ಯ ಇಲ್ಲಿ ಬಂದವ್ರೆ ಅಂದರೆ ವಿಡಿಯೋ ಕವರ್ ಮಾಡಿರೋದು ನ್ಯೂಸಲ್ಲೆಲ್ಲ ಬರ್ತದೆ. ಮೊದಲೇ ನನ್ನ ಮುಖ ಬೇರೆ ಕವರ್ ಮಾಡ್ಕೊಂಡಿರಲಿಲ್ಲ, ನೋಡ್ಬಿಟ್ರೆ ಈಗ ನಾನು ಏನು ಮಾಡಲಿ? ಆಂಜನೇಯ ಇವಾಗ ನನ್ನ ಕಾಪಾಡ್ದಂಗೆ ಹಟ್ಟಿನಲ್ಲಿ ಯಾರಿಗೂ ಗೊತ್ತಾಗ್ದಿದ್ದಂಗೆ ನೀನೇ ನನ್ನ ಕಾಪಾಡಬೇಕಪ್ಪ. ಅಯ್ಯೋ ಈಗೇನು ಮಾಡಲಿ ಅಪ್ಪ, ಈಗ ಇದನ್ನೆಲ್ಲ ನೆನ್ಸ್ಕೊತಾ ಇದ್ರೆ ಶಾನೆ ಟೆನ್ಷನ್ ಆಗ್ತದೆ. ಇದನ್ನೆಲ್ಲ ಪಕ್ಕಕ್ಕಿಟ್ಟು ಫಸ್ಟು ಎಕ್ಸಾಮ್ ಬರೀಬೇಕು ಅಂತ ಮನ್ಸಲ್ಲಿ ಅನ್ಕೊಂಡು ಎಕ್ಸಾಮ್ ಬರೀತಾಳೆ ವಿದ್ಯಾ. ಇತ್ತ ಭದ್ರ ಅತ್ತಿಂದ ಇತ್ತ ಇತ್ತಿಂದ ಅತ್ತ ಓಡಾಡ್ತಾ ಇರ್ತಾನೆ. ಅಜ್ಜಮ್ಮ ಅವನನ್ನು ನೋಡಿ ನಗಿತಾ ಇರ್ತಾಳೆ. ಅಮ್ಮಮ್ಮ ಕಿಸಿತಾ ಇದ್ದಿ? ಏ ಮುದುಕಿ, ನಿನ್ನ ತಲೆಯಲ್ಲಿ ಮೆದ್ಲಿದ್ದದೋ ಇಲ್ವೋ? ಅಲ್ಲ, ಏನಾದರೂ ಒಂದು ನಿರ್ಧಾರ ಮಾಡ್ಬೇಕಂದ್ರೆ ಒಂದು ಗೀತ ಅಲ್ಲ ನೂರು ಗೀತ ಯೋಚನೆ ಮಾಡಬೇಕು ಅಂತ ಹೇಳವ್ರೆ. ಅಲ್ಲ, ಇವಾಗ ಅಪ್ಪಿ ತಪ್ಪಿ ಅಪ್ಪಯ್ಯನ ಕೈಯಲ್ಲಿ ಸಿಕ್ಬಿದ್ದಿದ್ರೆ ನನ್ನ ಕತೆ ಏನಾಗಿರೋದಂತ ಒಂದೇ ಒಂದು ಗೀತ ಯೋಚನೆ ಮಾಡಿ ನೋಡು ಅಂತ ಭದ್ರ ಹೇಳ್ತಾನೆ. ಈಗ ನಾವು ತಪ್ಪಿಸ್ಕೊಂಡಿದ್ದೀವಿ ತಾನೇ, ಸುಮ್ಮನೆ ಯಾಕೆ ಹಿಂಗೆ ಕೂಡಗ ಕೂಗಾಡಿ ಬಾ, ಏನೂ ಆಗಕ್ಕಿಲ್ಲ ಅಂತಾಳೆ ಅಜ್ಜಮ್ಮ. ಅವ್ವ ತಾಯಿ, ನಿಮ್ಮ ಸವಾಸನೇ ಬೇಡ, ಅವಳು ಬಂದ್ಮ್ಯಾಕೆ ಹುಷಾರಾಗಿ ನಿಮ್ಮನ್ನ ಹಟ್ಟಿಗೆ ಬಿಟ್ಬಿಟ್ರೆ ನನ್ನ ಕೆಲಸ ಮುಗ್ದೋತದೆ. ತಾರೀಕೆ ನೀನು ಯಾರೋ ನಾನು ಯಾರೋ ಏನಾದರೂ ಮಾಡ್ಕೊಳ್ಳಿ ಅಂತಾನೆ ಭದ್ರ. ಆ ಅದೆಂಗಾದದು ಅಪ್ಪಯ್ಯನೇ, ಅವಳು ಪರೀಕ್ಷೆ ಬರೆಯೋ ಗಂಟ ನಾನೇ ಕರ್ಕೊಬಂದು ಪರೀಕ್ಷೆ ಬರ್ಸ್ತೀನಂತ ನನ್ನ ತಲೆ ಮೇಲೆ ಆಣೆ ಇಕ್ಕಿ ಮಾಡಿದೀಯಾ, ಗೆಪ್ತಿರ್ಲಿ ಇರಲಿ ಅಂತ ಅಜ್ಜಮ್ಮ ಹೇಳ್ತಾಳೆ. ಹಾಂ ಯಾಕೆ ಬಂದ್ಬಿಡು, ನಾನೇನು ಆಣೆ ಮಾಡಿಲ್ಲ, ನಿನ್ನ ಪಾಯಿಗೆ ನಿನ್ನ ಪಾಡಿಗೆ ನೀನು ಏನೋ ಹೇಳ್ಕೊಂಡು ಹೋಗ್ಬಿಟ್ರೆ ನಾನೇನು ಮಾಡೋಕ್ಕಾಗ್ತದೆ ಅಂತ ಭದ್ರ ಹೇಳ್ತಾನೆ. ನೋಡ್ಲ ಮೊಮ್ಮಗನೇ, ಈಗ ನೀರಿಗಿಳಿದು ಆಗೋಗದೆ, ಚಳಿಯೋ ಮಳೆಯೋ ನೀರಲ್ಲಿ ಮುಳುಗಿ ಎದ್ದೊಳ್ಬೇಕು ಆಟೆಯ. ಅಲ್ಲ ಕಣ್ಲ, ಇವತ್ತು ಒಂದಿನ ಕರ್ಕೊಂಬಂದಿದ್ಯಾ ಅಂತ ನಿಮ್ಮ ಅಪ್ಪಯ್ಯನಿಗೆ ಗೊತ್ತಾದ್ರೆ ಅವನೇನು ನಿನ್ನ ಸುಮ್ಕೆ ಬಿಟ್ಟಾನಿಯೇ? ಒಂದು ಕೊಲೆ ಮಾಡಿದ್ರು ಅದೇ ಶಿಕ್ಷೆ, ಹತ್ತು ಕೊಲೆ ಮಾಡಿದ್ರು ಅದೇ ಶಿಕ್ಷೆ ಅಂತ ಅಜ್ಜಮ್ಮ ಹೇಳ್ತಾಳೆ. ಆಹಾಹಾ, ಇಂಥವ್ಟ್ರಕ್ಕೆಲ್ಲ ಬೋಸ್ ಅಂದಾಗ ತಲೆ ಓಡ್ತದೆ ಕಾಗೆ ಮುದುಕಿ, ನಿನ್ ಕಾಟ ತಡೆಯೋಕ್ಕಾಗ್ದೇನೆ ಬಿರಿನ ನಮ್ಮ ತಾತ ಹೊರ್ಟೋದ ಅನ್ನಿಸ್ತೈತೆ ಅಂತ ಭದ್ರ ಹೇಳ್ತಾನೆ. ಯಾರಿಗ್ಲ ಹೇಳ್ತಾ ಇದ್ದಿ, ನನ್ನ ಗಂಡ ನನ್ನನ್ನ ಹೂ ಹೂ ಥರ ನೋಡ್ಕೊಂತಿದ್ರು ಗೊತ್ತಾ, ನಾನು ಆಟೆಯ ಅವರನ್ನ ಶಾನೆ ಪ್ರೀತಿಯಿಂದ ನೋಡ್ಕೊಂತಿದ್ದೆ ಅಂತ ಅಜ್ಜಮ್ಮ ಹೇಳ್ತಾಳೆ. ಅದಕ್ಕೆಯ ನಿನ್ ಪ್ರೀತಿ ಹೆಚ್ಚಾಗಿ ಬಿರಿನ ಹೊಂಟೋದ ಅನಿಸ್ತೈತೆ ನೀನ್ ನೋಡ್ತಾ ಇದ್ರೆ ಅಂತಾನೆ ಭದ್ರ. ಏನ್ಲಾ ಏನ್ಲಾ ಮಾಡಿಯೇ ಅಂತ ಅಂತ ಅಜ್ಜಮ್ಮ ಅಂತಾಳೆ. ನನ್ನ ಕೈಲೇನು ಮಾಡೋಕ್ಕಾಗೋದಿಲ್ಲ ಅಂತ ತಾನೇ ಇಷ್ಟೊಂದು ಗೋಳು ಒಯ್ಕೊಂತ ಇರೋದು ನನ್ನ. ನೋಡು, ಈಗಲೇ ಹೇಳ್ತಾ ಇದ್ದೀನಿ, ನಾನು ಒತ್ತಾರಕ್ಕೆ ಬರೋಕ್ಕಿಲ್ಲ ಅಂತಾನೆ ಭದ್ರ. ಹ್ಞೂ ಆಯ್ತು ಬಿಡು, ಒತ್ತಾರಕ್ಕೆ ಹೋಗ್ಬಿಟ್ಟು ನಿಮ್ಮ ಅಪ್ಪಯ್ಯನ ತವ ಎಲ್ಲ ತಪ್ಪನ್ನ ಒಪ್ಕೊಬಿಡ್ತೀನಿ. ಅಷ್ಟೇ ಅಲ್ಲ, ನೀವು ಎಂಡ್ರನ್ನ ಕರ್ಕೊಂಡೋಗೋಕ್ಕೆ ಪರೀಕ್ಷೆ ಬರೆಯೋದಕ್ಕೆ ಕರ್ಕೊಂಡೋಗೋದಕ್ಕೆ ನೀನು ಸಹಾಯ ಮಾಡು, ಅಪ್ಪಯ್ಯ ಗೆಲ್ಲೋಕೆ ನನ್ನ ಎಂಡ್ರೆ ಕಾರಣ ಅಂತ ಮಾತಲ್ಲೇ ಕಟ್ಟಾಕ್ಬಿಟ್ಟ ಅಂತನೂ ಹೇಳ್ಬಿಡ್ತೀನಿ ಅಂತ ಅಜ್ಜಮ್ಮ ಹೇಳ್ತಾಳೆ. ಅಯ್ಯೋ ಅಯ್ಯೋ, ನಿನ್ನ ಮನೆ ಕಾಯುವಾಗೋಗವ್ವ, ನೀನು ಮಾಡಿದ್ದನ್ನೆಲ್ಲ ನನ್ನ ತಲೆ ಕಟ್ಟಾಕ್ ನೋಡ್ತಾ ಇದೀಯಾ ಅಂತ ಭದ್ರ ಹೇಳ್ತಾನೆ. ಏನ್ಲಾ ನಿಮ್ಮ ಅಪ್ಪ ಹುಡ್ಸಿರೋ ನೀನೇ ಹಿಂಗೆ ಆಡ್ತಿದ್ಯಾ ಅನ್ಮ್ಯಾಕೆ ನಿಮ್ಮ ಅಪ್ಪನ ಎತ್ತೋಳು ನಾನು ಹೆಂಗೆ ಆಟ ಆಡಿಸ್ಬೇಡ, ಈಗೇನೋ ನೀನೇ ಬಂದಿಯೋ ಅಥವಾ ನಾನೇ ಹೋಗಿ ನಿಮ್ಮ ಅಪ್ಪನ ಹತ್ರ ನಿಂತ್ಕೊಳ್ಳ ಅಂತ ಅಜ್ಜಮ್ಮ ಕೇಳ್ತಾಳೆ. ಏ ಏ ಕಾಗೆ ಮುದುಕಿ, ಏನು ಹುಡುಗಾಟ ಆಡ್ತಿದೀಯೇ ಅಂತ ಭದ್ರ ಕೇಳ್ತಾನೆ. ಆಟ ಆಡ್ಬೇಕು ಅಂದ್ರೆ ನಾನು ಹೇಳ್ದಂಗೆ ನೀನ್ ಕೇಳ್ಬೇಕು, ಕೇಳಿಯಾ ಅಂತ ಅಜ್ಜಮ್ಮ ಕೇಳ್ತಾಳೆ. ಅಯ್ಯೋ ಶಿವನೇ, ಈ ಮುದುಕಿ ನನ್ನೇ ಚಟ್ನಿ ರುಬ್ದಂಗ್ ರುಬ್ತಾವಳಲ್ಲ ಗುಂಡ್ಕಲ್ಗೆ ಹಾಕಿ, ಏನ್ ಮಾಡ್ಲಿ ಈಗ ಅಂತ ಅನ್ಕೊಂಡು ತಲೆಗಿರ್ಕಂತಿರ್ತಾನೆ ಭದ್ರ. ಈಗ ನೀನೇನು ಮಾಡೋದು ಬೇಡ, ಹೋಗಿ ಎರಡು ತಣ್ಣಕ್ಕಿರೋ ಜ್ಯೂಸ್ ತಕಬಾ ಅಂತ ಅಜ್ಜಮ್ಮ ಹೇಳ್ತಾಳೆ. ಅಮ್ಮಮ್ಮ ಒಂದೇ ಒಂದು ನಿಜ ಹೇಳ್ಬಿಡು, ನಾನು ಯಾವುದಾದ್ರೂ ಜನ್ಮದಲ್ಲಿ ನಿನ್ಗೆ ಶತ್ರು ಆಗಿ ಹುಟ್ಟಿದ್ನೇ ಅಂತ ಭದ್ರ ಕೇಳ್ತಾನೆ. ಯಾಕಮ್ಮ ಮಗನೇ ಹಿಂಗೆ ಕೇಳ್ತಾ ಇದ್ದಿ ಅಂತ ಅಜ್ಜಮ್ಮ ಕೇಳ್ತಾಳೆ. ಮತ್ತಿನ್ನೇನು, ಬದುಕ್ತು ಬಡ್ಜೀವ ಅಂತ ಈಗ ಉಸಿರಾಡ್ತಾ ಇವ್ನಿ, ಅಷ್ಟು ಬೇಗ ನಿನಗೆ ಜ್ಯೂಸ್ ಬೇರೆ ಬೇಕಂತೆ, ಅದು ತಣ್ಣಗಿರೋ ಜ್ಯೂಸು ಅಂತಾನೆ ಭದ್ರ. ಅದು ಅವಳನ್ನ ಕರ್ಕೊಬರೋ ಆತಂಕದಲ್ಲಿ ನೆಟ್ಟಿಗೆ ತಿಂಡಿನೇ ತಿನ್ಲಿಲ್ಲ ಕಣೋ, ಅದಕ್ಕೆ ಹೊಟ್ಟೆ ಚುರುಗುಟ್ಲ ಚುರುಗುಟ್ತಾ ಐತೆ ಕಣ್ಲ, ಅದಕ್ಕೆ ಹೋಗಪ್ಪ ತಗೋಬಾರೋ ನನ್ನ ಮೊಮ್ಮಗನೇ, ಮುದ್ದು ಮೊಮ್ಮಗನೇ ತಗೋಬಾರೋ ಅಂತ ಅಜ್ಜಮ್ಮ ಹೇಳ್ತಾಳೆ. ಎಲ್ಲ ಮುದುಕಿ ಎಷ್ಟು ಆಡ್ತೀಯ ಆಡು, ನನಗೂ ಒಂದು ದಿವಸ ಸಿಕ್ಕಾಕೊಂತೀಯ, ಅವತ್ತು ಒರಳ್ಕಲ್ಗೆ ಹಾಕಿ ರುಬ್ತೀನಿ ನೋಡು, ಅಲ್ಲಿವರೆಗೂ ಕಾಯಿ ಅಂತ ಭದ್ರ ಹೇಳ್ತಾನೆ. ಏ ಜಾಸ್ತಿ ಮಾತಾಡಬೇಡ, ಸುಮ್ಕೆ ಹೋಗ್ಲಾ ಕಂಡಿವ್ನಿ ಅಂತ ಅಜ್ಜಮ್ಮ ಹೇಳ್ತಾಳೆ. ನೋಡ್ಕೊಂತೀನಿ ನೋಡ್ಕೊಂತೀನಿ ನಿನ್ಗೈತೆ ಅಂತ ಹೋಗ್ತಾನೆ ಭದ್ರ. ಓ ಒಸಿ ಜಾಸ್ತಿ ತಣ್ಣಗಿರೋದೇ ತಗೋಬಾ ಅಂತ ಅಜ್ಜಮ್ಮ ಹೇಳ್ತಾಳೆ. ಓಡ್ ಬಂದು ಐಸ್ ಗಡ್ಡೆನೇ ತಗೊಬಂದು ನಿನ್ನ ಬಾಯಿಗೆ ತೂರ್ತೀನಿ ಸುಮ್ಮನಿರು, ತಣ್ಣಗಿರೋದು ಬೇಕಂತೆ ತಣ್ಣಗಿರೋದು ಅಂತ ಹೇಳಿ ನಗಾಡಿದ್ರೆ ಮತ್ತೆ ಅಂತ ಹೇಳ್ತಾನೆ ಭದ್ರ. ಇತ್ತ ಮನೆ ಹೆಂಗಸ್ರೆಲ್ಲ ದೇವಸ್ಥಾನಕ್ಕೆ ಹೋಗಿದ್ದರು ಮನೆಗೆ ಬರ್ತಾರೆ. ಯಾವತ್ತೂ ಬರ್ದಿರೋ ನಮ್ಮ ಅವ್ವ ನಮ್ಮ ಅತ್ತೆ ಕನ್ಸಲ್ಲಿ ಬಂದು ಚಾಡಿ ಹೇಳಿ ದೇವಸ್ಥಾನಕ್ಕೆ ಕರ್ಕೊಂಡೋಗಿ ಹೋಗು ಅಂತ ಕಳ್ಸಿದಾರಲ್ವಾ, ಮೊದಲು ಅತ್ತೆನ ಕರೆದು ಕುಂಕುಮನ್ ಕೊಡು ಅಂತ ಹೇಳ್ತಾಳೆ ಈಶ್ವರಿ. ಅಜ್ಜಿ ಅಜ್ಜಿ ಅಂತ ಚಿತ್ರ ಕರಿತಾ ಇರ್ತಾಳೆ. ಅಲ್ಲಿಗೆ ಚಂಪಾ ಬರ್ತಾಳೆ. ಚಂಪಾ ಬಾ, ದೇವ್ರ ಕುಂಕುಮ ಹಚ್ಕೋ, ಅತ್ತೆ ಎಲ್ಲೋದ್ರು ಮಲ್ಕೊಂಡವ್ರೆ ಅಂತ ಮೋಹನ ಕೇಳ್ತಾಳೆ. ಇಲ್ಲ ದೊಡ್ಡತ್ತೆ, ಅವರು ಹಟ್ಟಿಲಿಲ್ಲ ಅಂತ ಹೇಳ್ತಾಳೆ ಚಂಪಾ. ಹಟ್ಟಿಲಿಲ್ಲ ಅಂದ್ರೆ ಇನ್ನೆಲ್ಲಿ ಹೋಗಿದ್ದರು ಅಂತ ಈಶ್ವರಿ ಕೇಳ್ತಾಳೆ. ಅತ್ತೆ ಅದು ನೀವು ಗುಡಿಗೆ ಹೋದ್ಮ್ಯಾಕೆ ಅದು ಅಂತ ಹೇಳಿ ಸ್ಟೋರಿನೆಲ್ಲ ಹೇಳ್ತಾಳೆ. ಅಜ್ಜಿ ಎದೆ ಹಿಡ್ಕೊಂಡು ನಾಟಕ ಆಡಿದ್ದು, ಆಮೇಲೆ ಭದ್ರಾ ವಿದ್ಯಾ ಕರ್ಕೊಂಡೋದ್ರು ಅಜ್ಜಿನ ಅಂತ ಹೇಳ್ತಿರ್ತಾಳೆ ಚಂಪಾ. ಈ ವಿಷಯ ಕೇಳಿ ಎಲ್ರೂ ಗಾಬರಿ ಆಗ್ತಾರೆ. ಅಯ್ಯೋ ನಮ್ಮ ಅವನ್ಗೆ ಇಷ್ಟೊಂದೆಲ್ಲ ಆಗಿದ್ರು ಏನು ಒಂದು ಫೋನ್ ಮಾಡಿ ಹೇಳೋದಕ್ಕೆ ಏನು ದೊಡ್ಡ ರೋಗ ನಿನಗೆ ಅಂತಾಳೆ ಸಾವಿತ್ರಿ. ಅವ್ರೋಗಿ ಎಷ್ಟೊತ್ತಾಯ್ತು ಅಂತ ಕೇಳ್ತಾಳೆ ಸಾವಿತ್ರಿ. ಆಗಲೇ ಒಂದು ಗಂಟೆ ಮೇಲಾಯ್ತು ಕಣವ್ವ ಅಂತಾಳೆ ಚಂಪಾ. ಇಷ್ಟೊತ್ತಿಂದ ನಿನ್ನ ಬಾಯಿಗೇನೇ ಆಗಿತ್ತು? ಅಯ್ಯಯ್ಯೋ ಅಮ್ಮಮ್ಮನ್ಗೆ ಏನಾಗೈತೆ ಅಂತ ಗೊತ್ತಿಲ್ವೇ ಅಂತ ವಿನಂತಿ ಹೇಳ್ತಾಳೆ. ಅದು ಗಾಬ್ರಿಗೆ ಏನು ಮಾಡಬೇಕು ಅಂತಾನೆ ನನ್ಗೆ ಅರ್ಥ ಆಗ್ಲಿಲ್ಲ ಅಂತಾಳೆ ಚಂಪಾ. ಅಲ್ಲಿ ಏನಾಗಿದ್ದದು ಮೊದಲು ಭದ್ರಂಗೆ ಫೋನ್ ಮಾಡಿ ಕೇಳೋಣ ಅಂತ ಈಶ್ವರಿ ಹೇಳ್ತಾಳೆ. ಇತ್ತ ಭದ್ರ ಜ್ಯೂಸ್ ತಂದು ಕೊಡ್ತಾನೆ ಅಜ್ಜಿಗೆ. ಇದೇನ್ಲ ಒಂದೇ ತಗೊಂಬಂದಿದ್ಯಾ, ನೀನು ಕುಡಿಯೋಕಿಲ್ವಾ ಅಂತ ಕೇಳ್ತಾಳೆ ಅಜ್ಜಮ್ಮ. ಅಮ್ಮ ತಾಯಿ, ನೀನು ಕುಡ್ದು ನೆಮ್ಮದಿಯಾಗಿದ್ರೆ ನಾವು ಕುಡ್ದಂಗೆಯ ತಕ ಅಂತ ಕೊಡ್ತಾನೆ ಭದ್ರ. ಅಜ್ಜಮ್ಮ ಜ್ಯೂಸ್ ಕುಡ್ದು ಜೀವ ಈಗ ಸ್ವಲ್ಪ ತಣ್ಣಗಾಯ್ತು ಅಂತಾಳೆ. ಆಯ್ತದೆ ಆತದೆ, ಯಾಕಾಗಕ್ಕಿಲ್ಲ ಹೇಳು ಅಂತ ಭದ್ರ ಹೇಳ್ತಾನೆ. ಭದ್ರನ್ಗೆ ಈಶ್ವರಿ ಫೋನ್ ಮಾಡ್ತಾ ಇರ್ತಾಳೆ. ಭದ್ರ ಫೋನ್ ನೋಡಿ ಒಂದ್ ಗಂಡಂತರದಿಂದ ತಪ್ಸ್ಕೊಂಡು ಇನ್ನೊಂದ್ ಗಂಡಾಂತರದ ಬಂತಲ್ಲಪ್ಪ ಅಂತ ಇರ್ತಾನೆ. ಫೋನ್ ನೋಡಿ ಅದ್ ಯಾಕೆ ದಿಗಿಲ್ ಬೀಳ್ತಾ ಇದ್ದೀಯ, ಯಾರ್ ಫೋನ್ ಮಾಡ್ದವ್ರು ಅಂತ ಅಜ್ಜಮ್ಮ ಕೇಳ್ತಾಳೆ. ಚಿಕ್ಕವ್ವ ಅಂತಾನೆ ಭದ್ರ. ಅವಳೇನ್ ಹುಲಿನೋ ಸಿಂಹನೋ ಫೋನ್ ಮಾಡಿದ್ ಕೂಟೆ ಎದ್ರುಕೊಳಕ್ಕೆ ಅಂತ ಅಜ್ಜಮ್ಮ ಅಂತಾಳೆ. ಏ ಮುದ್ಕಿ, ಈಗಾಗ್ಲೇ ಅವರು ಇಷ್ಟೊತ್ತಿಗೆ ಮನೆಗೆ ಹೋಗಿರ್ತಾರೆ, ನಮ್ ಚಂಪಾ ಹಾಸ್ಪಿಟ್ಲ್ಗೆ ಹೋಗಿದ್ದೀವಿ ಅಂತ ಹೇಳಿರ್ತಾಳೆ, ಅದಕ್ಕೆ ದಿಗಿಲ್ ಬಿದ್ದು ನನ್ಗೆ ಫೋನ್ ಮಾಡ್ತಾವ್ರೆ ಅಂತ ಭದ್ರ ಹೇಳ್ತಾನೆ. ಅಯ್ಯ ಮಾಡಿದ್ರೆ ಮಾಡ್ಕೊಂತಾಳೆ ಬಿಡ್ಲಾ, ಅಂತ ಅಜ್ಜಮ್ಮ ಹೇಳ್ತಾಳೆ. ಇತ್ತ ಫೋನ್ ಎತ್ತುತ್ತಾ ಇರಲ್ಲ ಭದ್ರ. ರಿಂಗ್ ಟೋನ್ ನಿಂತೋಗುತ್ತೆ. ಹಾ, ಈಗ ನಿಂತೋಯ್ತು ತಾನೆ, ಸುಮ್ಕಿರು ಅಂತ ಅಜ್ಜಮ್ಮ ಅಂತಾಳೆ. ಅಯ್ಯೋ, ಈ ಭದ್ರ ಫೋನೇ ತೆಗಿತಾ ಇಲ್ಲ ಅಂತಾಳೆ ಈಶ್ವರಿ. ಅಯ್ಯೋ ಶಿವನೇ, ನಮ್ಮ ಅವ್ವನ್ಗೆ ಏನಾಗಿದ್ದದೋ ಅಂತ ಕಾಣಲ್ಲಪ್ಪ ಸಾವಿತ್ರಿ ಅನ್ಕೊಂತಾಳೆ. ವಿನಂತಿ ಇರವ್ವ, ನಾನು ಒಂದ್ಕಿತ ಫೋನ್ ಮಾಡಿ ನೋಡ್ತೀನಿ ಅಂತ ಹೇಳಿ ಫೋನ್ ಮಾಡ್ತಾಳೆ. ಭದ್ರ ಫೋನ್ ನೋಡಿ, ಏ ಮುದುಕಿ, ಚಿಕ್ಕವ್ವ ಫೋನ್ ಎತ್ತಲಿಲ್ಲ ಅಂತ ವಿನಂತಿ ಮಾಡ್ತಾವಳು ನೋಡು, ಈಗ ನಾನೇನು ಮಾಡಿ ಸಾಯ್ಲಿ ಅಂತಾನೆ ಭದ್ರ. ಏನು ಮಾಡಬೇಡ, ಈಗ ಯಾರು ಫೋನ್ ಮಾಡಿದ್ರು ನೀನು ಎತ್ತೋದಕ್ಕೆ ಹೋಗ್ಬೇಡ ಅಂತಾಳೆ ಅಜ್ಜಮ್ಮ. ಈಗ ನಾನು ಫೋನ್ ಎತ್ತಕ್ಕಿಲ್ಲ ಅಂದರೆ ಅವರೆಲ್ಲ ಗಾಬರಿ ಆಗಕ್ಕಿಲ್ವೇ ಅಂತಾನೆ ಭದ್ರ. ಅವ್ರು ಗಾಬರಿ ಆತಾರೆ ಅಂತ ನೀನು ಫೋನ್ ಎತ್ಬಿಟ್ರೆ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳಿ ನಿನ್ನ ಗಾಬರಿ ಮಾಡ್ಬಿಡ್ತಾರೆ. ಆಮೇಕೆ ನೀನು ಹಾಸ್ಪಿಟ್ಲಲ್ಲಿ ಇದ್ದೀರಿ ಅಂತ ಸುಳ್ಳು ಹೇಳ್ದೆ ಅಂತ ಇಟ್ಕ, ಅದನ್ನ ನಿನ್ನ ಅಪ್ಪನಿಗೆ ಫೋನ್ ಮಾಡಿ ಹೇಳ್ತಾರೆ. ಆಗ ನಿನ್ನಪ್ಪಯ್ಯ ಅಲ್ಲಿಗೆ ಹೋಗ್ತಾನೆ, ಆಗೇನು ಮಾಡಿ ಅಂತ ಅಜ್ಜಮ್ಮ ಕೇಳ್ತಾಳೆ. ಅಮ್ಮಮ್ಮ, ನೀನು ಇಲ್ಲಿರ್ಬಾರ್ದಾಗಿತ್ತು ಬಿಡು, ಕತೆ ಕತೆ ಬರೆಯೋರ ಹತ್ರ ಇರಬೇಕಿತ್ತು. ಯಾಕೆ ಹೇಳು, ನೀನು ಮುಂದಾಗಿರೋದೆಲ್ಲ ಈಗ ಈಗಲೇ ಗೊತ್ತಾಗಿರ್ತೈತಲ್ವೇ ಅಂತ ಭದ್ರ ಹೇಳ್ತಾನೆ. ಅಯ್ಯೋ, ವಯಸ್ಸಿಗ್ಲ ವಯಸ್ಸಿದ್ದಾಗ್ಲಾದ್ರೂ ಹೇಳಿದ್ರೆ ಹೋಗ್ತಾ ಇದ್ದೆ, ಈಗೆಲ್ಲಿ ಹೋಗೋಕ್ಕಾದದು ಅಂತ ಅಜ್ಜಮ್ಮ ಹೇಳ್ತಾಳೆ. ಇದೆಲ್ಲ ಸಂದ ಗೊತ್ತಾಗ್ತದೆ, ನಿನ್ನ ಮಾತು ಕೇಳಿದ್ದಕ್ಕೆ ನನ್ನ ತಲೆ ಚೆಚ್ಕೊಂಡಂಗಾಗದೆ, ಈಗ ನಾನೇನು ಮಾಡಿ ಸಾಯ್ಲಿ ಅಂತಾನೆ ಭದ್ರ. ಹಾಂ, ಈ ಫೋನು ನಿಂತೋಯ್ತು ತಾನೇ, ಈಗಲಾದರೂ ನೆಮ್ಮದಿಯಾಗಿ ಜ್ಯೂಸ್ ಕುಡಕ್ ಬಿಡೋ ಅಂತ ಹೇಳಿ ಅಜ್ಜಮ್ಮ ಜ್ಯೂಸ್ ಕುಡಿತಾಳೆ. ನನ್ನ ಫೋನು ಎತ್ತುತ್ತಾ ಇಲ್ಲ ಕಣವ್ವ ಅಂತ ವಿನಂತಿ ಅಂತಾಳೆ. ನನ್ಗೆ ಯಾಕೋ ಶಾನೆ ಭಯ ಆಯ್ತೈತೆ ಸಾವಿತ್ರಿ, ನೀನು ಒಂದ್ಕಿತ ಫೋನ್ ಮಾಡಿ ನೋಡು ಅಂತಾಳೆ ಮೋಹನ. ಸಾವಿತ್ರಿನೂ ಫೋನ್ ಮಾಡ್ತಾಳೆ. ಫೋನ್ ರಿಂಗ್ ಆಗ್ತಾ ಇದ್ರೇನು ಎತ್ತೋದಿಲ್ಲ ಭದ್ರ. ಈಗ ಯಾರು ಅಂತ ಅಜ್ಜಮ್ಮ ಕೇಳ್ತಾಳೆ. ಸಾವಿತ್ರಿ ಮಾಡಿದ್ಲೆ ಅಂತಾಳೆ ಅಜ್ಜಮ್ಮ. ಆಹಾಹಾ, ಮುದುಕಿದು ದಿವ್ಯ ದೃಷ್ಟಿ, ಇವೆಲ್ಲ ಸಂದ ಗೊತ್ತಾಗ್ತದೆ. ಫೋನ್ ಮೇಲೆ ಫೋನ್ ಬರ್ತಾ ಇದ್ರು ನಾವ್ ಎತ್ತಲಿಲ್ಲ ಅಂದ್ರೆ ಏನ್ ಕತೆ ಹೇಳು ಅಂತ ಭದ್ರ ಹೇಳ್ತಾನೆ. ನೋಡು, ನೀನ್ ನೆಮ್ಮದಿಯಾಗಿರ್ಬೇಕು ಅಂದ್ರೆ ಅಟ್ಟಿಯಿಂದ ಯಾರು ಫೋನ್ ಮಾಡಿದ್ರು ತೆಗಿಬೇಡ ಆಟಯ್ಯ, ನನ್ನ ಮಾತು ಕೇಳು ಅಂತ ಅಜ್ಜಮ್ಮ ಹೇಳ್ತಾಳೆ. ಇನ್ನೇನ್ ಮಾಡಕ್ಕಾಗ್ತದೆ, ಒತ್ತರೆಯಿಂದ ಚೆಂಡ್ ಮಾಡ್ಕೊಂಡಿದ್ದೀಯ, ಓಡ್ ಹೊಡೆದ್ರು ಹೊಡ್ಸ್ಕೋಬೇಕು, ಏನ್ ಮಾಡಿದ್ರು ಮಾಡಿಸ್ಕೋಬೇಕು ಅಂತ ಭದ್ರ ಹೇಳ್ತಾನೆ. ಅದ್ಗೆ ನನ್ನ ಫೋನು ತೆಗಿತಾ ಇಲ್ಲ, ಅಲ್ಲಿ ಏನಾಗಿದ್ದದೋ ಏನೋ ಅಂತಾಳೆ ಸಾವಿತ್ರಿ. ಈ ಭದ್ರನ್ ಫೋನ್ ಎತ್ತಕ್ಕೇನೋ, ಇವ್ನು ಹಿಂಗೆ ಮಾಡಿಬಿಟ್ರೆ ನಾವೇನು ಅನ್ಕೋಬೇಕು, ಇವಳೊಬ್ಳು ನೆಟ್ಟಿಗೊಂದು ತಿಳ್ಕೊಳಕ್ಕಾಗಕ್ಕಿಲ್ಲ ನಿನಗೆ ಅಂತ ಬೈತಾಳೆ ಈಶ್ವರಿ. ಏಯ್, ನಿನ್ಗೇನಾದರೂ ಇಂಥ ಹಾಸ್ಪಿಟ್ಲ್ಗೆ ಹೋಗ್ತೀರಿ ಅಂತ ಹೇಳಿದ್ರೆ ಅಂತ ಕೇಳ್ತಾಳೆ ಈಶ್ವರಿ. ಇಲ್ಲ ಅತ್ತೆ, ಅರ್ಜೆಂಟಾಗಿ ಕರ್ಕೊಂಡೋದ್ರು ಆಟೆಯ ಅಂತಾಳೆ ಚಂಪಾ. ಅವ್ವ, ನಾನೊಂದ್ಕಿತ ಫೋನ್ ಮಾಡ್ತೀನಿರೋ ಅಂತ ಚಿತ್ರ ಫೋನ್ ಮಾಡ್ತಾಳೆ. ಏ ಮುದುಕಿ, ಇಲ್ಲಿ ನೋಡು ಇಲ್ಲಿ ನೋಡು, ಒಬ್ಬರ ಮೇಲೆ ಒಬ್ಬರು ಫೋನ್ ಮಾಡ್ತಾನೆ ಅವರೇ ಅಂತ ಭದ್ರ ಹೇಳ್ತಾನೆ. ಅಯ್ಯ, ಯಾರಾದರೂ ಮಾಡಲಿ, ನೀನು ಸುಮ್ಕೆ ಇದ್ಬಿಡಪ್ಪ ಅಂತಾಳೆ ಅಜ್ಜಮ್ಮ. ನನ್ನ ಹತ್ರನೂ ಫೋನ್ ಐತೆ, ನಾನೇನಾದರೂ ನಿನ್ನಂಗೆ ಆಡ್ತಾ ಇದ್ದೀನಾ ಅಂತ ಅಜ್ಜಮ್ಮ ಹೇಳ್ತಾಳೆ. ಅದು ಸರಿಯೇ, ನಿಂತವನು ಫೋನ್ ಐತಲ್ಲ, ಅವ್ರ್ಯಾರು ನಿನ್ಗ್ಯಾಕೆ ಮಾಡ್ತಿಲ್ಲ ಅಂತ ಭದ್ರ ಕೇಳ್ತಾನೆ. ಹಿಂಗೆಲ್ಲ ಆತದೆ ಅಂತಾನೆ ನಾನು ನನ್ನ ಫೋನ್ನ ಸ್ವಿಚ್ ಆಫ್ ಮಾಡಿ ಮಡಗ್ಬಿಟ್ಟಿವ್ನಿ ಅಂತಾಳೆ ಅಜ್ಜಮ್ಮ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ಯಾರಿನ್ನೂ vinoda y m vlogsಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.